ಈ ದಿನ ತಾವು ಹಿರಿಯರು ಎಲ್ಲರೂ ಸೇರ್ಕೊಂಡು, ಅನಂತ ನಾಯಕ್ ಅವರು, ನೀವು, ಸಾಹೇಬರು ಎಲ್ಲ ಸೇರ್ಕೊಂಡು ಒಂದು ಬೃಹತ್ ಮಟ್ಟದಲ್ಲಿ ಒಂದು ಒಳ್ಳೆ ಸಭೆ ಆಚರಿಸಿ ಎಲ್ರಿಗೂ ಮನಮುಟ್ಟೋ ತರ ಸಂದೇಶಗಳು ಕೊಟ್ಟಿದ್ದೀರಾ. ಒಂದು ಜಾತಿ ಸಮೀಕ್ಷೆ ಮತ್ತೆ ಒಳ ಮೀಸಲಾತಿ ಸಕ್ಸಸ್ ಆಗ್ತಾ ಇದೆ, ಅದ್ರ ಬಗ್ಗೆ ತಾವು ಹಿರಿಯರು ಹೇಳಿ ಸರ್.
ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ತೆಗೆದುಕೊಂಡಿರುವ ಜಾತಿ ಸಮೀಕ್ಷೆ ಮಾಡಬೇಕು ಅನ್ನುವ ತೀರ್ಮಾನ ಅತ್ಯಂತ ಸ್ವಾಗತಾರ್ಹ. ರಾಷ್ಟ್ರದ ಎಲ್ಲ ಹಿಂದುಳಿದ ವರ್ಗಗಳು ಇದನ್ನ ತುಂಬು ಹೃದಯದಿಂದ ಸ್ವಾಗತಿಸುತ್ತವೆ. ಈ ದೇಶದ ಎಪ್ಪತ್ತೆಂಟು ವರ್ಷಗಳ ಇತಿಹಾಸದಲ್ಲಿ, ಸೆನ್ಸಸ್ ಆಕ್ಟ್ ಬಂದು ಎಪ್ಪತ್ತೇಳು ವರ್ಷಗಳಾಗಿದೆ, ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಜಾತಿ ಸ- ಮಾಹಿತಿ ಸಂಗ್ರಹಣೆ ಆಗ್ತಾ ಇದೆ. ಸೊ ಈ ದೇಶದ ಇದೊಂದು ಕಾರ್ನರ್ ಸ್ಟೋನ್ ಅಂತಂದ್ರೆ ತಪ್ಪಾಗಲ್ಲ. ಇನ್ನು ಮುಂದೆ ನೋಡಿ, ಈ ದೇಶ ಆಡಳ್ ಆಡಳಿತ ಮಾಡೋರೆಲ್ಲರನ್ನು ಹಿಂದುಳಿದ ವರ್ಗಗಳೇ ಆಗ್ತಾರೆ. ಯಾಕೆಂದ್ರೆ ಅವರ ಸ್ಟ್ರೆಂತ್ ಕನಿಷ್ಠ ಅರವತ್ತು, ಗರಿಷ್ಠ ಎಪ್ಪತ್ತಿದೆ. ಇದು ಸಾಬೀತಾಗುತ್ತೆ. ಇದನ್ನ ಮುಚ್ಚಿಟ್ಟು ಇಷ್ಟು ದಿವಸ ಅವ್ರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ದುರಾಡಳಿತ ನಡೆದಿದೆ. ಅದು ನಿಂತೋಗುತ್ತೆ, ಅವರ ಶೋಷಣೆ ನಿಂತೋಗುತ್ತೆ. ಅದಕ್ಕೋಸ್ಕರ ಈ ಒಂದು ಜಾತಿ ಸಮೀಕ್ಷೆ ಅತ್ಯಂತ ಸ್ವಾಗತಾರ್ಹ, ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದಂತಹ ಒಂದು ಘಟನೆ ಅಂತ ನಾನು ಹೇಳ್ತೇನೆ. ಈ ಜಾತಿ ಸಮೀಕ್ಷೆ ಸಫಲವಾಗಬೇಕು, ಸಂಪೂರ್ಣ ಸಾರ್ಥಕತೆ ಕಾಣಬೇಕು ಅನ್ನೋದಾದ್ರೆ, ಬರೀ ಕುರಿ ಮೇಕೆ ಎಣಿಸ್ದಂಗೆ, ದನಗಳು ಎಣಿಸ್ದಂಗೆ ಹೆಡ್ ಕೌಂಟ್ ಆಗಬಾರ್ದು. ಮುಂದೆ ಹೋಗಿ ಪ್ರತಿಯೊಂದು ಜಾತಿಯ ಜನಸಂಖ್ಯೆ, ಜನಸಂಖ್ಯೆಗೆ ಅನುಗುಣವಾಗಿ ಅದು ಪಡೆದಿರುವಂತಹ ಸರ್ಕಾರಿ ಸೇವೆಯಲ್ಲಿ ಪ್ರಾತಿನಿಧ್ಯ, ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಪ್ರಾತಿನಿಧ್ಯ, ಅವರ ಆ, ಸಾಮಾಜಿಕ ಸ್ಥಿತಿಗತಿಗಳು, ಶೈಕ್ಷಣಿಕ ಮಟ್ಟ ಮತ್ತು ಆರ್ಥಿಕ ಮಟ್ಟ, ಇದಿಷ್ಟನ್ನು ಸಂಗ್ರಹ ಮಾಡಿ ಸಮಗ್ರವಾಗಿ ಒಂದು ಕೈಗನ್ನಡಿ ಇದ್ದಂಗೆ ನೋಡಿದ್ರೆ ಈ ಜಾತಿ ಅಯ್ಯೋ ಈ ಸ್ಥಿತಿಲಿದೆ, ಈ ಜಾತಿ ಓ ಇಷ್ಟು ಜೋರಾಗಿದೆ, ಅರೆ ಇಷ್ಟೇ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರೋರು ಇಷ್ಟು ದೊಡ್ಡ ರಾಜ್ಯಭಾರ ಮಾಡ್ಬಿಟ್ರ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ ಇದೊಂದು ಕೈಗನ್ನಡಿ. This is going to be a magic mirror which will change the history of this nation. So we welcome this and we wholeheartedly pressurize and implore the government of India to make it a comprehensive socio-educational and economic survey as well.
ಸರ್ ಸರ್ ಇನ್ನೊಂದೇ ಒಂದು ಸರ್, ಮತ್ತೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ಸರ್. ಈಗ ತಾವು ಹಿರಿಯರು, ತಾವು ಮೂವತ್ತು ಮೂವತ್ತೈದು ವರ್ಷದಿಂದ ಹೋರಾಟ ಮಾಡಿ ಒಂದು ಸಕ್ಸಸ್ ಒಳ ಮೀಸಲಾತಿ ಜಾರಿಗೆ ಆಗ್ತಾ ಇದೆ. ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಓಬಿಸಿನಲ್ಲಿ ಏನು ಒಂದು ಲಕ್ಷಾಂತರ ವಿದ್ಯಾವಂತರ ಹೆಣ್ಮಕ್ಳು, ಗಂಡ್ಮಕ್ಳು, ಅವರೆಲ್ಲ ಬಹಳಷ್ಟು ಬೆನಿಫಿಟ್, ಯೂಸ್ಫುಲ್ ವಿದ್ಯಾವಂತರಾಗ್ತಾ ಇದೆ. ಅದ್ರ ಬಗ್ಗೆ ತಾವು ಒಂದೆರಡು ಮಾತಾಡಿ.
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದೆಲ್ಲವೂ ಸಾಧ್ಯ ಮಾಡಿಕೊಟ್ಟಿದ್ದೇನಪ್ಪಾ ಅಂದ್ರೆ ಈ ಮಾಹಿತಿಯನ್ನು ಮುಚ್ಚಿಟ್ಟಿದ್ದು. ಇವತ್ತು ಈ ಮಾಹಿತಿ ಬಹಿರಂಗ ಆಗ್ತಾ ಇರೋದ್ರಿಂದ ಒಳ ಮೀಸಲಾತಿ, ಹೊರ ಮೀಸಲಾತಿ, ಹಾರಿಜಾಂಟಲ್ ಮೀಸಲಾತಿ, ವರ್ಟಿಕಲ್ ಮೀಸಲಾತಿ ಎಲ್ಲಾ ಸಮಸ್ಯೆಗಳನ್ನು ಕೂಡ ಸಮಗ್ರವಾಗಿ ಬಗೆಹರಿಸಬಹುದು. ಯಾಕೆಂತಂದ್ರೆ ಇದು ಕೈಗನ್ನಡಿ, ಇದು ತೋರಿಸುತ್ತೆ. This will show you the social profile of the nation, a social map of the nation. ಎಲ್ಲೆಲ್ಲಿ ಮಳೆ ಬರುತ್ತೆ ಅಂತ ನೀವು ಒಂದ್ಸಲ ಹಾಕಿದ್ರೆ ಹೆಂಗ್ ತೋರ್ಸುತ್ತೋ ಹಂಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಬ್ರಾಹ್ಮಣರಿದ್ದಾರೆ, ಎಲ್ಲೆಲ್ಲಿ ಮುಸಲ್ಮಾನರಿದ್ದಾರೆ, ಎಲ್ಲೆಲ್ಲಿ ಒಕ್ಕಲಿಗರಿದ್ದಾರೆ, ಎಲ್ಲೆಲ್ಲಿ ಲಿಂಗಾಯತರಿದ್ದಾರೆ, ಹಂಗೆ ಬಂದ್ಬಿಡುತ್ತೆ photo. It just like that photo. ಎಲ್ಲೆಲ್ಲಿ ದೇವೇಗೌಡರು ಗೆಲ್ತಾರೆ ಅಲ್ಲೆಲ್ಲ ನೀವು ಮಾರ್ಕ್ ಮಾಡ್ಬಿಡ್ಬೋದು ಅವ್ರ ಕಾನ್ಸ್ಟಿಟ್ಯೂನ್ಸಿ. ಒಂಬತ್ತು ಜಿಲ್ಲೆ ಬಿಟ್ಟು ಹೋಗೋದಿಲ್ಲ ಅದು, ಅಲ್ವಾ?
ಡಿಲಿಮಿಟೇಷನ್ ಆಗ್ತಾ ಇದೆಯಲ್ಲ ಸರ್.
ಅಷ್ಟು ಚೆನ್ನಾಗಿ, ಅಷ್ಟು ಸಮಗ್ರವಾಗಿ ಮಾಹಿತಿ ಬರುತ್ತೆ. ಅದಕ್ಕೆ ಅದ್ರದ್ದೇ ಇಂಪಾರ್ಟೆನ್ಸ್. ಅದಕ್ಕೋಸ್ಕರನೇ ಅವರೆಲ್ಲ ಇದನ್ನ ಅಪೋಸ್ ಮಾಡ್ತಾ ಇರೋದು. ಯಾಕೆಂದ್ರೆ ಅವ್ರ ಬಂಡವಾಳ ಗೊತ್ತಾಗುತ್ತೆ. ಮೂವತ್ತು ಜಿಲ್ಲೆಗಳಲ್ಲಿ ಒಂಬತ್ತರಲ್ಲೇ ನಮ್ಮ ಕಿತಾಪತಿ ನಡೆಯೋದು ಅಂತಂದ್ರೆ.